ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಎಸ್ಟಿ ಮಹಿಳಾ ಮೀಸಲು ಬಂದ ಕಾರಣ ಬಹುಮತ ಇಲ್ಲದಿದ್ದರೂ ಕೂಡ ಜೆಡಿಎಸ್ ಪಕ್ಷದ ಪ್ರಿಯಾಂಕಾ ನಾಯಕ್ ಅವರಿಗೆ ಅಧ್ಯಕ್ಷ ಸ್ಥಾನ ಒಲಿದು ಬಂದಿದ್ದು, ಒಟ್ಟು 32 ಸದಸ್ಯರು ಒಳಗೊಂಡಿದ್ದು, ಇದರಲ್ಲಿ 20 ಕಾಂಗ್ರೆಸ್, 11 ಜೆಡಿಎಸ್ ಹಾಗೂ ನಾಮನಿರ್ದೇಶನ ಸಮಿತಿ ಇದ್ದು, ಗುರುವಾರದಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಜರುಗಿತು. ಚುನಾವಣೆ ಅಧಿಕಾರಿಯಾಗಿ ಲಿಂಗಸುಗೂರು ಸಹಾಯಕ ಆಯುಕ್ತ ಬಸವಣ್ಣಪ್ಪ ಕಲಶೆಟ್ಟಿ ಚುನಾವಣೆ ಪ್ರಕ್ರಿಯೆ ನಡೆಸಿ ನಂತರ ಮಾತನಾಡಿದರು. ಒಟ್ಟು ನಗರಸಭೆಗೆ 34 ಸದಸ್ಯರಿದ್ದು, ಅದರಲ್ಲಿ 11 ಸದಸ್ಯರು ಗೈರಾಗಿದ್ದು, ಕೋರಂ ಇದ್ದ ಕಾರಣ ಚುನಾವಣೆ ನಡೆಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಪ್ರಿಯಾಂಕಾ ನಾಯಕ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುಳಾ ಪ್ರಭುರಾಜ್ ಇವರು ಮಾತ್ರ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು.
ಸಿಂಧನೂರು ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ನಿರ್ದೇಶಿಸಿದ್ದಾರೆ. ಅದರ ಅನುಸಾರ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ನಂತರ ದಿನಾಂಕ 13/2/2025ರಂದು ಬೆಳಗ್ಗೆ 10 ಗಂಟೆಗೆ ನಾವು ಈ ಸಭೆ ನಿಗದಿ ಮಾಡಿದ್ದೀವಿ. ಅದರ ಅನುಸಾರ ಬೆಳಗ್ಗೆ 10ರಿಂದ 11 ಗಂಟೆ ಅವಧಿಯಲ್ಲಿ ನಾಮಿನೇಷನ್ಸ್ ನಾವು ಪಡ್ಕೊಂಡಿರ್ತೀವಿ. ಸೊ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ಸ್ ಬಂದಿರ್ತವೆ. ಆದ್ದರಿಂದ ಸಿಂಧನೂರು ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿಯು ನಾಮಪತ್ರ ಸಲ್ಲಿಸುವುದರಿಂದ ಕರ್ನಾಟಕ ಪೌರಸಭೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗಳ ನಿಯಮಗಳ 1965ರ ನಿಯಮ 8(1) ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಪ್ರಿಯಾಂಕಾ ವಿಠಲ್ ರಾವ್ ಇವರು ಅವಿರೋಧ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿ ನಾಮಪತ್ರ ಸಲ್ಲಿಸುವುದರಿಂದ ಕರ್ನಾಟಕ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಯಮಗಳ 1965ರ ನಿಯಮ 8(1) ಪ್ರಕಾರ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಮಂಜುಳಾ ಪ್ರಭುರಾಜ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಅಂತ ಘೋಷಿಸಲಾಗಿದೆ.
ಚುನಾವಣೆ ಪ್ರಕ್ರಿಯೆ ಮುಗಿದ ನಂತರ ಶಾಸಕ ಹಂಪನಗೌಡ ಬಾದರ್ಲಿ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದವರಿಗೆ ಸನ್ಮಾನಿಸಿ ಮಾತನಾಡಿದರು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಚುನಾವಣೆಗೆ ಪಕ್ಷದ ಚಿಹ್ನೆ ಇರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಬಹುಮತದೊಂದಿಗೆ ಇವರು ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು.
ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಪ್ರಿಯಾಂಕಾ ವಿಠಲ್ರಾವ್ ಅವರು ಸಹೋದರಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಇನ್ನೊಬ್ಬ ಸಹೋದರಿ ಶ್ರೀಮತಿ ಮಂಜುಳಾ ಪ್ರಭುರಾಜ್ ಅವರು, ಎಲ್ಲ ನಗರಸಭೆಯ ಗೌರವಾನ್ವಿತ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನನ್ನ ಪರವಾಗಿ ಮತ್ತು ನಮ್ಮ ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಿಂಧನೂರು ಪಟ್ಟಣ ಬಹಳಷ್ಟು ಬೆಳೆದು ದೊಡ್ಡ ಒಂದು ಮಾದರಿಯ ಪಟ್ಟಣ ಆಗ್ತಕ್ಕಂಥ ಅವಕಾಶಗಳು ಬಹಳ ಇದ್ದಾವೆ. ರಾಯಚೂರು ಜಿಲ್ಲೆಯಲ್ಲಿ ಮತ್ತು ವಿಶೇಷವಾಗಿ ಗುಲ್ಬರ್ಗ ವಿಭಾಗದ ವ್ಯಾಪ್ತಿಯಲ್ಲಿ ನಮ್ಮ ಸಿಂಧನೂರು ಪಟ್ಟಣ ಬಹಳಷ್ಟು ವೇಗವಾಗಿ ಬೆಳೀತಕ್ಕಂಥ ಪಟ್ಟಣಗಳಲ್ಲಿ ಒಂದು ಅಂತ ಕೂಡ ಗುರುತಿಸಲಾಗಿದೆ. ಮತ್ತು ಅಷ್ಟೇ ಅಭಿವೃದ್ಧಿ ಕೆಲಸಗಳಲ್ಲಿ ಕೂಡ ವೇಗವಾಗಿ ಕಳೆದ ಹತ್ತಾರು ವರ್ಷಗಳಲ್ಲಿ ಸಿಂಧನೂರು ಪಟ್ಟಣದ ಒಂದು ಚರಿತ್ರೆ, ಹಿಂದಿನ ಇತಿಹಾಸವನ್ನು ಮತ್ತು ಈಗಿನ ತೆಗೆದು ನೋಡಿದಾಗ ಬಹಳಷ್ಟು ಬದಲಾವಣೆಗಳು ಅಭಿವೃದ್ಧಿ ಕಂಡುಕೊಂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇರುವ ಸಹೋದರಿಯರು, ಒಬ್ಬರು ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರು, ಇಬ್ಬರು ಮಹಿಳಾ ಮಣಿ ಕೈಯಲ್ಲಿ ಅಧಿಕಾರವನ್ನು ಕೊಟ್ಟಿದ್ದಾರೆ. ಬಹಳಷ್ಟು ಜವಾಬ್ದಾರಿ ತಗೊಂಡು ಸಿಂಧನೂರು ಪಟ್ಟಣದ ನಾಗರಿಕರ ನಿರೀಕ್ಷೆ ಮಾಡ್ಯಾರ. ನಿರೀಕ್ಷೆಗೆ ತಕ್ಕಂತೆ ಕೆಲಸಗಳನ್ನು ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ಕೊಡುವುದರ.
ಅಧಿಕಾರ ಸ್ವೀಕರಿಸಿ ಅಧ್ಯಕ್ಷೆ ಪ್ರಿಯಾಂಕಾ ನಾಯಕ್ ಮಾತನಾಡಿ, ನಾನು ಜೆಡಿಎಸ್ ಪಕ್ಷದಿಂದ ಚುನಾಯಿತಳಾಗಿದ್ದು, ಶಾಸಕರ ಸಹಕಾರದಿಂದ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದು, ಇನ್ನು 9 ತಿಂಗಳು ಕಾಲಾವಧಿ ಇದ್ದು, ಅಷ್ಟರಲ್ಲಿ ಸಿಂಧನೂರು ನಗರವನ್ನು ಮಾದರಿ ನಗರವನ್ನಾಗಿಸುವ ಪ್ರಾಮಾಣಿಕ ಪ್ರಯತ್ನ ನಡೆಸುವೆ ಎಂದು ತಿಳಿಸಿದರು.
ಸರ್, ಇವಾಗ ನನಗೆ ಕಾಲಾವಧಿ ಇರೋದು 9 ತಿಂಗಳೇ ಸರ್. ಆ ಅವಧಿಲಿ ಇವಾಗ ನಮ್ಮ ಶಾಸಕರ ಸಲಹೆ, ಅವರ ಬೆಂಬಲದಿಂದ ಹಾಗೂ ಅವರ ಅನುಸಾರದಿಂದ ಒಟ್ಟಿಗೆ ನಾವು ಕೆಲಸ ಮಾಡಿ ನಾವು ಡೆವಲಪ್ಮೆಂಟ್ ಮಾಡ್ಬೇಕಾಗತ್ತೆ ಸರ್. ಅವರು ಶಾಸಕರ ನಮಗೆ ಅವರ ಇದು ನಮಗೆ ಸಹಕಾರದಿಂದ ನಾವು ಮುಂದೆ ಆಡಳಿತ ಮಾಡ್ತೀವಿ. ಇದು 9 ತಿಂಗಳಲ್ಲಿ ನನ್ನ ಮೇನ್ ಒಂದು ಇದು ಇರೋದು ಒಂದು ಸಿಟಿ ಡೆವಲಪ್ಮೆಂಟ್ ಇರೋದೇ ಮೇನ್ ಅಜೆಂಡಾ ಇದೆ ಸರ್. ಈ 9 ತಿಂಗಳಲ್ಲಿ ನಾನು ಅದನ್ನೇ ಮಾಡ್ಬೇಕು ಅನ್ಕೊಂಡಿರೋದು. ಅದಕ್ಕೆ ನಮಗೆ ಶಾಸಕರ ಸಹಕಾರ ಬೇಕೇ ಬೇಕು ಸರ್. ನಾವು ಶಾಸಕರ ಸಹಕಾರ ತಗೊಂಡು ಸರ್, ಇವಾಗ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ಹಾಗೂ ಬೀದಿ ದೀಪಗಳು, ಆಮೇಲೆ ರಸ್ತೆ ಮತ್ತೆ ಚರಂಡಿ ಸ್ವಚ್ಛತೆ, ಆಮೇಲೆ ಇವಾಗ ಸಮ್ಮರ್ ಬರ್ತಾ ಇದೆ, ಅದು ಆ ಒಂದು ಇದಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತೀವಿ ಸರ್.